ದರ್ಶನ್ ಮೊನ್ನೆ ಬೇಲಾಗೈತೆ, ಹೈಕೋರ್ಟ್ ಹಾಕೋರ ಸುಪ್ರೀಂ ಕೋರ್ಟ್ ಹಾಕೋರ ನೋಡೋಣ. ಜನಕ್ಕೆ ಇದು ಬೇಕು. ಚೆನ್ನಾಗಿಲ್ಲ ಅನ್ನೋ ಬಡ್ಡಿ ಮಕ್ಕಳೆಲ್ಲ ಜಸ್ಟ್ ಪಾಸ್ಗಳು, ಅವಕ್ಕೆ ಅರ್ಥ ಆಯ್ತಲ್ಲ ಇವು. ಅಲ್ಲಿ ಯಾರೋ ಶಂಕರ್ರು, ಇಲ್ಲಿ ಅವನು ರಾಜಮೌಳಿ ಎಲ್ಲ, ಅವ್ರೆಲ್ರಿಗಿಂತ ಅಪ್ಪ ಉಪೇಂದ್ರ. ಹತ್ತು ಜನಕ್ಕೆ ಮೈ ಕಿಡಿ, ಒಂಬತ್ತು ಜನ ಯಾಕೆ? ಸತ್ಯಕ್ ಬಾಯಿ ಇಲ್ಲ, ಮೈಗೆ ಸುಳ್ಳಿಗೆ ಮೈಯೆಲ್ಲ ಬಾಯಿ. ನೋಡು ಪೆದ್ನನ್ ಮಗನೇ, ಹಿಂದೆಯಿಂದ ಒಬ್ಬ ಹೊಡ್ಕೊಂಡು ಹೋಯ್ತಾವನೆ, ಮುಂದೆಯಿಂದ ಒಬ್ಬ ಹೊಡ್ಕೊಂಡು ಹೋಯ್ತಾವನೆ, ಮಲ್ಕೊಂಡಾಗ ಒಬ್ಬ ಹೊಡ್ಕೊಂಡು ಹೋಯ್ತಾನೆ, ಬೆಳಿಗ್ಗೆ ಎದ್ದಾಗ ಒಬ್ಬ ಹೊಡ್ಕೊಂಡು ಹೋಯ್ತಾನೆ. ನೀನೇನ್ ಮಾಡ್ತಾ ಇದೀಯಾ? ಆರೂವರೆ ಸಾವಿರ ಪುಟಗಳೊಂದು ಪುಸ್ತಕನ ಓದಿ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಕಷ್ಟನೋ, ಎರಡು ಕಾಲ ಅವರಲ್ಲಿ ಉಪೇಂದ್ರ ಸಿನಿಮಾ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಕಷ್ಟ. ನಮ್ಗೆ ಗೊತ್ತಿರೋದೇನ್ ತಲೆಗೆ, ಹದಿನೈದನೇ ಶತಮಾನದಲ್ಲಿ ಅಕ್ಬರ್ ಬಂದ, ಹದಿನೇಳನೇ ಶತಮಾನದಲ್ಲಿ ಔರಂಗಜೇಬ್ ಬಂದ. ಅಯ್ಯೋ ಮಗನೇ, ನೀನ್ ಬಂದ್ ಏನ್ ಮಾಡ್ದೆ ಪ್ರಪಂಚದಲ್ಲಿ?
Super sir, super wonderful movie sir. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಉಪೇಂದ್ರ ಅವರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಫಿಲಮ್ ಬಂದು ನಮ್ಮ ಭಾರತ ಬಂದು ಅವ್ರ ಅಮ್ಮನ ರೂಪದಲ್ಲಿ ತೋರಿಸಿದ್ದಾರೆ. ಅವ್ರ ಅಮ್ಮನ ಅತ್ಯಾಚಾರ ಮಾಡಿರ್ತಾರಲ್ಲ, ನಮ್ಮ ಭಾರತ ಅತ್ಯಾಚಾರ ಮಾಡ್ತಾರಲ್ಲ ಪೊಲಿಟಿಕಲ್ ಅವರು, ಅದನ್ನ ತೋರಿಸಿದ್ದಾರೆ. ನಾವು ಜನಗಳು ಹೆಂಗಿದ್ದಾರೆ ಹೆಂಗಿದ್ದಾರೆ ಅಂತ ತೋರಿಸಿದ್ರಲ್ಲ, ಜನ ಎಸ್ ಸಿ ಎಸ್ ಟಿ cash ಮಾಡಿದಾರಲ್ಲ, ತುಂಬಾ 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 ಪೂರ್ತಿ ಮಾಡಿದ್ದಾರೆ ಸರ್. ಬಡವರು ಎಷ್ಟೇ ಉದ್ಧಾರ ಆದ್ರೂ ಅಲ್ಲೇ ಇರ್ತಾರೆ. ಭಾರತ ಮಾತೆ ಉದ್ಧಾರ ಆಗ್ತಿದೆ ನೋಡಕ್ ಮಾತ್ರ, ಅದೇ ಕೆಳಗೆ ಜನ ಹಂಗೆ ಇರ್ತಾರೆ. ಅದು ಉಪೇಂದ್ರ ತುಂಬಾ ಚೆನ್ನಾಗಿ ಬಿಡಿಸಿ ಹೇಳಿದ್ದಾರೆ ಸರ್. ಅರ್ಥ ಆಗೋದು ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ ಸರ್, ಖಂಡಿತ ಆಗುತ್ತೆ ಸರ್. ಅರ್ಥ ಮಾಡೋದು ಅರ್ಥ ಆಗುತ್ತೆ ಸರ್. ಫೋಕಸ್ ಮಾಡಿ ಅಂತ ಹೇಳಿದ್ರಲ್ಲ, ಅದೇ ಫೋಕಸ್, ಅದೇ ಫೋಕಸ್ ಫೋಕಸ್ ಮಾಡೋದು ಅರ್ಥ ಆಗುತ್ತೆ ಖಂಡಿತ.
ಅವ್ರ ಆಡಿಯನ್ಸ್ ಅರ್ಥ ಮಾಡ್ಕೊಂಡ್ರೆ ಫಿಲಂ ಚೆನ್ನಾಗಿದೆ ಅನ್ಸುತ್ತೆ, ಅರ್ಥ ಆಗಿಲ್ಲ ಅಂದ್ರೆ ಫಿಲಂ ಚೆನ್ನಾಗಿಲ್ಲ ಅಂತ.
ಇಲ್ಲಿ ನೀವು ಹತ್ತು ಜನಕ್ಕೆ ಮೈ ಕೊಡಿ, ಒಂಬತ್ತು ಜನ ಹೇಳಲ್ಲ. ಯಾಕೆ ಹೇಳಲ್ಲ? ಸತ್ಯಕ್ಕೆ ಬಾಯಿ ಇಲ್ಲ, ಸುಳ್ಳುಗೆ ಮೈಯೆಲ್ಲ ಬಾಯಿ. ನನ್ನನ್ನ ನಾನ್ ತೋರಿಸ್ಕೊತಾರಲ್ಲ ಸ್ಕ್ರೀನ್ ಮೇಲೆ, ನನಗೆ ನನ್ಗೆ ಹೇಳಕ್ ಬರಲ್ಲ. ನಾಳೆ ಬೆಳಗ್ಗೆ ನನ್ ಕನ್ನಡಿ ನೋಡ್ಬಿಟ್ಟು ಎರಡು ನಿಮಿಷ ಮಾತಾಡೋದ್ರೆ ನನಗ್ ಬಗ್ಗೆ ಹೇಳಕ್ ಬರಲ್ಲ. ನಿಮ್ಮನ್ ತೋರ್ಸ್, ನಿನ್ ಬಗ್ಗೆ ಹೇಳು ಅನ್ನೋ ಎರಡು ಅವರ್ ಬಿಡ್ತೀನಿ. ಓ ಇವನ್ ಕೋಟ್ ಹಾಕೊಂಡವನೆ, ಬ್ಯಾಗ್ ಹಾಕೊಂಡವನೆ, ಮೈಕ್ ಇಟ್ಕೊಂಡವನೆ, ನಾನ್ ಕ್ಯಾಮ್ರಾ ಇಟ್ಕೊಂಡವನೆ, ನನ್ನನ್ನ ನನ್ ಕನ್ನಡಿ ತೋರಿಸ್ಲಿ, ಅಯ್ಯೋ ನಾನ್ ನೋಡ್ಕೊಳ್ಳೋದು ಬಿಡ. ಅದೇ ಆಗಿರೋದು. ಎರಡು ಕಾಲ ಅವರು ನಮ್ ಬಾಸ್ ಏನ್ ತೋರ್ಸವ್ರೆ, ನನ್ನ ನನ್ನ ತೋರ್ಸೋದ್ರ ಮೇಲೆ ನೋಡೋ ಪೆದ್ನನ್ ಮಗನೇ, ಹಿಂದೆಯಿಂದ ಒಬ್ಬ ಹೊಡ್ಕೊಂಡು ಹೋಯ್ತಾವನೆ, ಮುಂದೆಯಿಂದ ಒಬ್ಬ ಹೊಡ್ಕೊಂಡು ಹೋಯ್ತಾವನೆ, ಮಲ್ಕೊಂಡಾಗ ಒಬ್ಬ ಹೊಡ್ಕೊಂಡು ಹೋಯ್ತಾನೆ, ಬೆಳಿಗ್ಗೆ ಎದ್ದಾಗ ಒಬ್ಬ ಹೊಡ್ಕೊಂಡು ಹೋಯ್ತಾನೆ. ನೀನೇನ್ ಮಾಡ್ತಾ ಇದೀಯಾ? ಕ್ಯಾಮ್ರಾ ಎಷ್ಟು ರೂಪಾಯಿ ತಗೊಂಡವ್ ಇವನು? ಆರೂವರೆಗೆ ಬಿಡ್ತಾನ, ಏಳುವರೆಗೆ ಬಿಡ್ತಾನ ಯೂಟ್ಯೂಬ್ ಅಲ್ಲಿ ಇದನ್ನ? ನಮ್ ಫ್ರೆಂಡ್ಗೆಲ್ಲ ಯಾವಾಗ ಶೇರ್ ಮಾಡ್ಲಿ ಇದನ್ನ ನೋಡಕ್ಕೆ? ಯೋಚನೆ ಮಾಡ್ಬೇಕಾಗಿರೋದು ಪ್ರಪಂಚ ಹೆಂಗೆ ಸಾರ್, ದೇಶ ಹೆಂಗೆ, ನಾಡ್ ಹೆಂಗ್ ನೋಡ್ಬೇಕು ಅದನ್ನ ಹೇಳವ್ನೆ. ಅದನ್ನ ಹೇಳಕ್ ಬಾಯಿ ಬರಲ್ಲ ಇಲ್ಲಿ ಯಾರಿಗೂನು. ಹತ್ತು ಜನಕ್ಕೆ ಮೈ ಕಿಡಿ, ಒಂಬತ್ತು ಜನ ಯಾಕೆ? ಸತ್ಯಕ್ ಬಾಯಿ ಇಲ್ಲ, ಮೈಗೆ ಸುಳ್ಳಿಗೆ ಮೈಯೆಲ್ಲ ಬಾಯಿ. ಅದೇ ತೋರಿಸಿ ಹೀರೋ ಅಲ್ಲಿಂದ ಎಗಿರ್ಕೊಂಡು ಇಲ್ಲಿಗೆ ಬರ್ಲಿ, ಅಯ್ಯೋ ಏನ್ ಸಾರ್ ಆಕ್ಷನು, ಫಾರಿನಿಂದ ಕರ್ಕೊಂಬಂದವನೇ ಆಕ್ಷನ್ ಮಾಸ್ಟರ್ನ, ಏನ್ ಆರ್ಸವನೇ ಸಾರ್, ಎಂಟು ಕಾರು ಡಮ ಡಮ ಡಮ. ಅದಲ್ಲ ಸಾರ್, ನಾನು ನೀನು ಏನ್ ಮಾಡ್ತೀವಿ, ನಾವಿಬ್ರು ಏನ್ ಮಾಡದೇ ಇರೋದಕ್ಕೆ ಪ್ರಪಂಚ ಹೆಂಗಾಗೈತೆ ಇದಿಷ್ಟೇ ತೋರಿಸಿರೋದಿಲ್ಲಿ. ನಾನು ನೀನು ಸರಿಯಾಗಿದ್ರೆ ಪ್ರಪಂಚ ಚೆನ್ನಾಗಿರ್ತದೆ. ಪ್ರಪಂಚ ಚೆನ್ನಾಗಿರ್ಬೇಕು ಅಂದ್ರೆ ಸಿನಿಮಾ ಇನ್ನೊಂದ್ಸತಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಆ ಅಪ್ಪ ಹೇಳಕ್ ಬರ್ತಾ ಇರೋದು ಆರರಿಂದ ಆರೂವರೆ ಸಾವಿರ ಪೇಪರ್ ಮಾಡೋ ಒಂದು ಬುಕ್ನ ಎರಡು ಕಾಲ ಅವರಲ್ಲಿ ತೋರ್ಸಕ್ ಪ್ರಯತ್ನ ಪಟ್ಟವ್ರೆ. ಇದು ಜನಗಳ ತಲೆಗೆ ಹೋಗೋದ್ ಕಷ್ಟ. ಆರೂವರೆ ಸಾವಿರ ಪುಟಗಳೊಂದು ಪುಸ್ತಕನ ಓದಿ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಕಷ್ಟನೋ, ಎರಡು ಕಾಲ ಅವರಲ್ಲಿ ಉಪೇಂದ್ರ ಸಿನಿಮಾ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಕಷ್ಟ. ದಯಮಾಡಿ ಇನ್ನೊಂದ್ಸತಿ ನೋಡಿ, ಅರ್ಥ ಆಗ್ಲಿಲ್ಲ ಅಂತೇಳಿ ಚೆನ್ನಾಗಿಲ್ಲ ಅಂತ ಹೇಳಕ್ ಹೋಗ್ಬಿಡಿ. ಈ ಸಿನಿಮಾನ ಹತ್ತು ಸತಿ ನೋಡಿದ್ರು ಹತ್ತು ತರ ಕಾಣಿಸ್ತದೆ ಸಿನಿಮಾ ಇದು.
ಒಬ್ಬನಿಗೊಂಥರ ಮಾಡಿರೋ ಸಿನಿಮಾ ಅಲ್ಲ ಇದು. ಇಡೀ ಪ್ರಪಂಚನ ಚಿಕ್ಕದಾಗಿ ಎರಡು ಕಾಲ ಅವರಲ್ಲಿ ಹೆಂಗ್ ತೋರಿಸ್ಬೋದು. ನಮ್ಮಿಂದಾನೇ ಹಾಳಾಯ್ತಿರೋದೆಲ್ಲ. ಬೇರೆ ಯಾವನೋ ಬಂದು ಕಾಪಾಡ್ತಾನೆ, ಬೇರೆ ಯಾವನೋ ಬಂದು ಉದ್ಧಾರ ಮಾಡ್ತಾನೆ ಎಲ್ಲ. ಅವ್ರನ್ನ ಅರ್ಥ ಮಾಡ್ಕೊಳ್ಳಿ, ಈ ಸಿನಿಮಾನ ಬೆಳೆಸಿ. ಒಂದ್ ಸಿನ್ನೆ ಜನರೇಷನ್ ಡೈರೆಕ್ಟ್ರು ಅಲ್ಲಿ ಯಾರೋ ಶಂಕರ್ರು, ಇಲ್ಲಿ ಅವನು ರಾಜಮೌಳಿ ಅಲ್ಲ, ಅವ್ರೆಲ್ರಿಗಿಂತ ಅಪ್ಪ ಉಪೇಂದ್ರ. ಈ ತರ ಕತೆಗಳು ಜನಗಳಿಗೆ ಇನ್ ಹತ್ತು ಜನ ಎತ್ತು ಬಂದ್ರು ಬರಲ್ಲ. ಆ ಅಪ್ಪ ನಮಗ್ ಟ್ರೈ ಮಾಡ್ಸವನೇ ಪ್ರಯತ್ನ ಪಡ್ಸಕ್ಕೆ. ನಾವು ಹತ್ತನೇ ಕ್ಲಾಸ್ನೇ ಮೂರ್ ಮೂರ್ ಸತಿ ಐವತ್ ಮೂರ್ ಪರ್ಸೆಂಟ್ ಐವತ್ತೆರಡು ಪರ್ಸೆಂಟ್ ಅಲ್ಲಿ ಪಾಸ್ ಆಗಿರೋರು ಈ ಸಿನಿಮಾನ ಅರ್ಥ ಮಾಡ್ಕೋತೀವ ಸರ್? ಆ ನಮ್ಗೆ ಗೊತ್ತಿರೋದೇನ್ ತಲೆಗೆ ಹದಿನೈದನೇ ಶತಮಾನದಲ್ಲಿ ಅಕ್ಬರ್ ಬಂದ, ಹದಿನೇಳನೇ ಶತಮಾನದಲ್ಲಿ ಔರಂಗಜೇಬ್ ಬಂದ. ಅಯ್ಯೋ ಮಗನೇ, ನೀನ್ ಬಂದು ಏನ್ ಮಾಡ್ದೆ ಪ್ರಪಂಚದಲ್ಲಿ? ನೀನ್ ಏನೂ ಮಾಡಿಲ್ಲ. ಅದನ್ನೇ ತೋರಿಸಿರೋದು ಎರಡು ಕಾಲ ಅವರಲ್ಲಿ. ಏನಾದ್ರೂ ಮಾಡ್ರಪ್ಪ, ಪ್ರಪಂಚ ಉದ್ಧಾರ ಆಯ್ತದೆ ಅಂತ ಹೇಳೋರೆ. ದಯಮಾಡಿ ಎಲ್ಲ ಆಂಗಲ್ ನೋಡಿ ಸಿನಿಮಾನ, ನಿಮ್ಗೆ ಅರ್ಥ ಆಗುತ್ತೆ. ಉಪೇಂದ್ರ ಅವರು ತುಂಬಾ ಕಷ್ಟಪಟ್ಟು ಮಾಡಿರೋ ಸಿನಿಮಾ. ದಯಮಾಡಿ ಎಲ್ಲರೂ ಒಂದ್ಸತಿ ಬಂದು ನೋಡಿ. ಚೆನ್ನಾಗಿಲ್ಲ ಅನ್ನೋ ಬಡ್ಡಿ ಮಕ್ಕಳೆಲ್ಲ ಜಸ್ಟ್ ಪಾಸ್ಗಳು, ಅವಕ್ಕೆ ಅರ್ಥ ಆಯ್ತಲ್ಲ ಇವು. ಸ್ವಲ್ಪ ತಲೆ ಇದ್ದು ಉಪಯೋಗಿಸಿರೋನು ಉಪೇಂದ್ರನ್ ಪಕ್ಕ ಅಭಿಮಾನಿ ಹೇಳ್ತಾನೆ. ಈ ಸಿನಿಮಾದಲ್ಲಿ ಇರೋದು ಹತ್ತು ಸತಿ ನೋಡಿದಾಗ ಒಂದು ಡಿಕೋಡ್ ಆಗ್ತದೆ. ದಯಮಾಡಿ ನಾ ಚೆನ್ನಾಗಿಲ್ಲ ಅನ್ನೋ ಹತ್ರ ಮೈಕಿಡಕ್ ಹೋಗ್ಬಿಡಿ. ಇನ್ನೊಂದ್ಸತಿ ನೋಡಿ ಅಂತ ಹೇಳೋರಿಗೆ ಮೂರ್ ಮೂರ್ ಸತಿ ಮೈಕಿಡ್ ತೋರಿಸಿ. ಈ ಸಿನಿಮಾ ಪ್ರತಿಯೊಬ್ರು ನೋಡ್ಬೇಕು ಸರ್. ಕನ್ನಡದಿಂದ ಬಂದಿರೋ ಒಂದು ಅತ್ಯದ್ಭುತ ಒಂದು ಮಾಣಿಕ್ಯ ಆಚೆ ಬಂದಿದೆ. ಇಷ್ಟ
ಅಲ್ಲ, ಹತ್ತು ಜನದಲ್ಲಿ ಎಷ್ಟು ಜನಕ್ಕೆ ಅರ್ಥ ಆಗ್ಬೋದು ಈ ಸಿನಿಮಾ?
ಹತ್ತು ಜನದಲ್ಲಿ ಒಂಬತ್ತು ಜನಕ್ಕೆ ಅರ್ಥ ಆಗುತ್ತೆ, ಒಂಬತ್ತು ಜನ ಬಾಯ್ ಬಿಡಲ್ಲ. ಯಾಕೆ ಅವ್ರನ್ನೆಲ್ವ ತೋರಿಸಿರೋದು? ನೀನ್ ಪ್ರತಿ ಸತಿ ಬಂದು ಬಂದ್ಲೆ ನೀನ್ ಚೆನ್ನಾಗಿಲ್ಲ, ನೀನ್ ಮೂಗ್ ಸೊಟ್ಟ, ನೀನ್ ಮೂಗ್ ಸೊಟ್ಟ ಅಂತ ಅವನಿಂದ ಮಾತಾಡ್ತಾನೆ ಅವನು. ಏ ನನ್ ಮೂಗ್ ಚೆನ್ನಾಗಿದೆ ಅನ್ನೋನೇ ಬಂದು ಮಾತಾಡೋದು. ನನ್ನ ನನ್ ಚೆನ್ನಾಗಿಲ್ಲ ಅಂತ ಉಗ್ದವನು ಅವನು. ಅದಕ್ಕೆ ಮಾತಾಡಕ್ ಜನಕ್ಕೆ ಬೇಜಾರು. ನಾನು ಒಪ್ಕೋತೀನಿ, ನಾನು ಸರಿ ಇಲ್ಲ, ನಾನ್ ಸರಿಗಿದ್ರೆ ಅಂತ ಇವೆಲ್ಲ ಹೆಂಗಾಗಿರೋದು? ಯಾವನೊಬ್ಬ ತನ್ನಿಂದ ಜೇಬ್ ಹೊಡ್ಕೊಂಡೋಯ್ತಾನಂತೆ, ಇನ್ನೊಬ್ಬ ಯಾರೊಬ್ಬ ತನ್ನಿಂದ ಅಧಿಕಾರ ಹೊಡ್ಕೊಂಡೋಯ್ತಾನೆ. ನಾವೇನು ಮಾಡ್ತಾ ಇದೀವಿ? ಏ ಬರಲೇ ಮೀಡಿಯಾದಲ್ಲಿ ತೋರಿಸ್ತಾವ್ರೆ, ದರ್ಶನ್ ಮೊನ್ನೆ ಬೇಲಾಗೈತೆ, ಹೈಕೋರ್ಟ್ ಹಾಕೋರ ಸುಪ್ರೀಂ ಕೋರ್ಟ್ ಹಾಕೋರ ನೋಡೋಣ. ಜನಕ್ಕೆ ಇದು ಬೇಕು. ನಿನಗೆ ಬೆಳಗ್ಗೆ ಎದ್ರೆ ರೇಷನ್ ಇಲ್ಲ ಮನೆಯಲ್ಲಿ, ನಿನಗೆ ದರ್ಶನ್ ಬೇಲಾಯ್ತು ಅನ್ನೋ ದೊಡ್ಡ ವಿಷಯ. ಇದೆಲ್ಲ ಬೇಡಪ್ಪ, ನೀನ್ ನಿನ್ನ ಬಗ್ಗೆ ಯೋಚನೆ ಮಾಡು. ನೀನ್ ಉದ್ಧಾರ ಆಯ್ತೀಯಾ, ರಾಜ್ಯ ಉದ್ಧಾರ ಆಯ್ತದೆ. ರಾಜ್ಯ ಉದ್ಧಾರ ಆದ್ರೆ ದೇಶ, ದೇಶ ಉದ್ಧಾರ ಆದ್ರೆ ಪ್ರಪಂಚ. ಸಿಂಪಲ್ ಕಾನ್ಸೆಪ್ಟ್ ಎರಡು ಕಾಲ ಅವರಲ್ಲಿ ಹೇಳಕ್ ಟ್ರೈ ಮಾಡವ್ರೆ. ಅವ್ರು ಹೇಳ್ದಿರೋದು ನಾನು ಒಂದ್ಸತಿ ಅರ್ಥ ಮಾಡ್ಸಿ ಟ್ರೈ ಮಾಡ್ಸಿದೀನಿ. ಇದು ಅರ್ಥ ಆಗ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಪ್ರಪಂಚದಲ್ಲಿ ದೇವರೇ ಕಾಪಾಡಬೇಕು. ಆ ದೇವ್ರು ತುಳ್ಕೊಂಡು ಹೋದ ಅಂತ ಅವನು ಕಲ್ಲು ಹೊಡೆದ್ರು. ನನಗೂ ಆಚೆ ಹೋದ್ರೆ ಯಾರೋ ಒಬ್ಬ ಕಲ್ಲಲ್ಲಿ ಹೊಡಿತಾನೆ. ನನಗೆ ಬೇಜಾರೇನು ಇಲ್ಲ ಸರ್. ನಾನು ಅವ್ರ ಪಕ್ಕ ಅಭಿಮಾನಿ. ಅವ್ರು ಹೆಂಗ್ ಮಾಡ್ತಾರೋ ನಂಗೆ ಇಷ್ಟವಾಗಿ ನೋಡಿದೀನಿ. ಜನಕ್ಕೆ ಇಷ್ಟ ಆಗುತ್ತೋ ಬಿಡುತ್ತೋ ನಮ್ಗೆ ಗೊತ್ತಿಲ್ಲ, ನಾವು ನಮಗೋಸ್ಕರ ಬಾಳ್ಬೇಕು. ಅದೇ ನಮ್ಮ ಭಾಷೆ ಹೇಳ್ಕೊಟ್ಟಿರೋದು. ಎಲ್ಲರಿಗೂ ಒಳ್ಳೇದಾಗಲಿ. ಜೈ Karnataka.